Chikkodi Lok Sabha ಕ್ಷೇತ್ರದಲ್ಲಿ ಪ್ರಚಾರದ ಅಬ್ಬರ ಜೋರಾಗಿದೆ. ಬಿಜೆಪಿ ಅಭ್ಯರ್ಥಿ ಪರ ಮಗನಿಂದ ಭರ್ಜರಿ ಮತಬೇಟೆ ನಡೀತಾ ಇದೆ. ಕಾಗವಾಡ ಮತಕ್ಷೇತ್ರದ ಚಮಕೇರಿ ಪ್ರಾರ್ಥನಹಳ್ಳಿಯಲ್ಲಿ ಪ್ರಚಾರ ಜೋರಾಗಿತ್ತು. ಪ್ರಚಾರ ಕಣದಲ್ಲಿ ಬಿಜೆಪಿ ಅಭ್ಯರ್ಥಿ annasaheb jolle ಪುತ್ರ annasaheb jolle ಪರ ಪುತ್ರ ಬಸವಪ್ರಸಾದ್ ಜೊಲ್ಲೆ ಪ್ರಚಾರವನ್ನ ಮಾಡಿದ್ದಾರೆ. ತಂದೆಯ ಗೆಲುವಿಗೆ ಅಖಾಡದಲ್ಲಿ ಇಳಿದಿದ್ದಾರೆ ಬಸವಪ್ರಸಾದ್ ಜೊಲ್ಲೆ.
ನಾನು ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ದೇನೆ ಮತ್ತು ಸಾಯಂಕಾಲ 5 ಗಂಟೆಗೆ ಬೃಹತ್ವಾದ ಸಭೆಯನ್ನು ಕೂಡ ಏರ್ಪಾಟು ಮಾಡಲಾಗಿದೆ. ಇವತ್ತು ಪ್ರಮುಖರ ಜೊತೆಗೆ ಹೋಗಿ ಈಗಾಗಲೇ ನಾಮಪತ್ರ ಸಲ್ಲಿಕೆ ಮಾಡಿ ಬಂದಿದ್ದೇನೆ. ಸಾಯಂಕಾಲ ಮತ್ತು ಸಿ.ಟಿ. ರವಿ ಅವರು, ಅದೇ ಪ್ರಕಾರ ನಮ್ಮ ಬೈರತಿ ಬಸವರಾಜ್ ಅವರು, ನಾರಾಯಣ ಸಾಬ್ ಬಾಂಡಿಗೆ ಅವರು, ರವಿಕುಮಾರ್ ಅವರು ಮತ್ತು ಯತ್ನಾಳ್ ಪಾಟೀಲ್ ಅವರು ಕೂಡ ಬರ್ತಾ ಇದ್ದಾರೆ. ಮತ್ತು ಎಲ್ಲ 8 ಕ್ಷೇತ್ರದಿಂದ ನಮ್ಮ ಕಾರ್ಯಕರ್ತರು ಕೂಡ ಬರ್ತಾ ಇದ್ದಾರೆ. ಅವರು ಬಹಳ ಒಳ್ಳೆಯ ರೀತಿಯಿಂದ ನಡೆದದ. ಹೋದ ಸಲ ಕೂತು ಲೀಡ್ ಹೆಚ್ಚಾಗ್ತದೆ. ಯಾಕಂದರೆ ಎಲ್ಲ ಜನರು ಕೂಡ ಈಗಾಗಲೇ ನಮ್ಮ ಭಾಗದಿಂದ ಎಲ್ಲರೂ ಕೂಡ ನಮಗೆ ಒಂದು ಪಾರ್ಟಿಮಾನ ಕೊಡ್ತಾ ಇದ್ದಾರೆ. ಅದೇ ಪ್ರಕಾರ ಅವರು ಸಪೋರ್ಟ್ ಕೂಡ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಮೋದಿಯವ್ರ ವೇವ್ ಇರ್ಬೋದು, ನಾವು ಮಾಡಿದಂಥ ಕಾರ್ಯ ಇರ್ಬೋದು, ಎಲ್ಲವನ್ನು ಸೇರಿ ನಮಗೆ ಬೆಂಬಲವನ್ನು ನೀಡ್ತಾ ಇದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.